ಪುರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಬಸವನ ಬಾಗೇವಾಡಿ ಪುರಸಭೆಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಕೃಷಿ ಮಾರುಕಟ್ಟೆ, ಸಕ್ಕರೆ ಮತ್ತು ಜವಳಿ ಖಾತೆ ಸಚಿವ ಶಿವಾನಂದ ಪಾಟೀಲರ ಸ್ವಕ್ಷೇತ್ರ ಬಸವನ ಬಾಗೇವಾಡಿಯ ಪುರಸಭೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆ- ಆಯ್ಕೆ ನಡೆಯಿತು. ತುಂಬಾ ದಿನಗಳಿಂದ ಬಾಕಿ ಇದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ತೆರೆ ಬಿದ್ದಂತಾಗಿದೆ. ಬಸವನ ಬಾಗೇವಾಡಿಯ ಪುರಸಭೆ ಸಭಾಂಗಣದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯಿತು. ಮಾರುಕಟ್ಟೆ ಮತ್ತು ಸಕ್ಕರೆ ಮತ್ತು ಜವಳಿ ಖಾತೆ ಸಚಿವ ಶಿವಾನಂದ ಪಾಟೀಲರ ಸಮ್ಮುಖದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯಿತು. ಇನ್ನುಳಿದ ಆರು ಮತ್ತು ಏಳು ತಿಂಗಳ ಅವಧಿಗೆ ಅಧ್ಯಕ್ಷರಾಗಿ ಜಗದೇವಿ ಗುಂಡಳ್ಳಿ, ಉಪಾಧ್ಯಕ್ಷರಾಗಿ ಅಶೋಕ್ ಹಾರಿವಾಳ್ ಅವರು ಆಯ್ಕೆಯಾಗಿದ್ದರು. ಅಧ್ಯಕ್ಷ ಸ್ಥಾನ ಸುಗಮವಾಗಿ ನಡೆದರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ಇತ್ತು. ಆದರೆ ಅಶೋಕ್ ಹಾರಿವಾಳ್ ಅವರು ಹತ್ತೊಂಬತ್ತು ಸದಸ್ಯರ ಬೆಂಬಲದೊಂದಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಆ, ಶ್ರೀಯುತ ವೈ ಎಸ್ ಸೋಮನಕಟ್ಟಿ ತಹಶೀಲ್ದಾರ್ ಚುನಾವಣಾ ಪ್ರಕ್ರಿಯೆ ನಡೆಸಿದರು. ನಂತರ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸೇರಿದಂತೆ ಅನೇಕ ಕಾರ್ಯಕರ್ತರು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮ ಪಟ್ಟರು. ವರದಿ ಬಂದೆ ನವಾಜ್, ತಾಳಿಕೋಟೆ.
ಇಬ್ಬರು ಕಣದಲ್ಲಿ ಉಳಿದಿದ್ದರು ರೀ. ಮೂರು ಮಂದಿ ನಾಮಪತ್ರ ಸಲ್ಲಿಸಿದ್ರು. ಒಂದು ಅಶೋಕ್ ವೀರಭದ್ರಪ್ಪ ಸಂಪನ್ನವರ್,
ನಜೀರ್ ಗಣಿ,
ನಜೀರ್ ಸಾಬ್ ಬಂದ್ಗಿ ಸಾಬ್ ಗಣಿ,
ಅಶೋಕ್
ಅಶೋಕ್ ಮಲ್ಲಿಕಾರ್ಜುನ್ ಹಾರಿವಾಳ. ಅಂದರೆ ಗಣಿಯವರು ನಾಮಪತ್ರ ವಿತ್ಡ್ರಾಲ್ ಹಿಂದೆ ತಗೊಂಡ್ರು. ಕಣದಲ್ಲಿ ಇಬ್ಬರು ಉಳಿದ್ರು, ಅಶೋಕ್ ವೀರಭದ್ರಪ್ಪ ಸಂಪನ್ನವರ್ ಹಾಗೂ ಅಶೋಕ್ ಮಲ್ಲಿಕಾರ್ಜುನ್ ಹಾರಿವಾಳ.
ಅದ್ರೊಳಗೆ ಎಷ್ಟು ಬಿದ್ದವು ರೀ ಅಶೋಕ್?
ಹಾಂ, ಚುನಾವಣೆ ನಡೆದಾಗ ಅಶೋಕ್ ವೀರಭದ್ರಪ್ಪ ಸಂಪನ್ನವರ್ ಪರವಾಗಿ ಮೂರು ರೀ, ವಿರೋಧವಾಗಿ ಹತ್ತೊಂಬತ್ತು.
ಬರ್ರಿ, ಯಾರಿಗೆ ಅಶೋಕ್ ಅವ್ರಿಗೆ ಎಷ್ಟು ಬಿದ್ದೈತೆ?
ಅಶೋಕ್ ಅದು ಬರ್ರಿ.
ಹರವಾಳ ಅಶೋಕಗೆ ಎಷ್ಟು ಬಿದ್ದೈತೆ?
ಅಶ್ ಅಶೋಕ್ ಹಾರಿವಾಳ ಅವರಿಗೆ ಪರವಾಗಿ ಹತ್ತೊಂಬತ್ತು ರೀ.
ಹಾಂ, ಇವ್ರು ಮೂರು.
ಹಾಂ, ವಿರೋಧ ಮೂರು, ಒಂದು ತಟಸ್ಥ, ಒಬ್ಬರು ತಟಸ್ಥ.
ಒಟ್ಟು ಎಷ್ಟು ಮಂದಿ?
ಇಪ್ಪತ್ತ್ಮೂರು ಜನ ಇದ್ದರು ರೀ. ಇಪ್ಪತ್ತ್ಮೂರು ಮಂದ್ಯಾಗ
ಸರ್, ತಟಸ್ಥಿದ್ದವ್ರು ಯಾರು?
ಅವ ಹೆಸರು
ಒಬ್ಬರು ತಟಸ್ಥದ್ದು ಹಾಕೊಂಬಿಡ್ರಿ.
ಸುಮ್ಮ ನಮ್ಗೆ.
ನಿಂದ್ರ ನಿಂದ್ರ, ಹಾರ ಹಾಕ್ಲಿ, ಹಾರ ಹಾಕ್ಲಿ.
ಎಲ್ಲ ಸದಸ್ಯರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಇಲ್ಲಿ ನೋಡಣ ನೋಡ.
ಹ್ಮ್.
ಹನುಮಂತಣ್ಣ ನೋಡಿಲಿ.
ಅಧ್ಯಕ್ಷರು ಮಾತಾಡ್ತಾರೆ.
ಮೊದಲ ಮೊದಲನೇದಾಗಿ ಅಪ್ಪ ಬಸವಣ್ಣನ ಪಾದಗಳಿಗೆ ಹಣೆಮಣಿದು, ನಾನು ಎರಡನೇ ಬಾರಿ ಈ ಪುರಸಭೆಗೆ ಆಯ್ಕೆಯಾಗಿದ್ದು, ನನ್ನ ಭಾಳ ಆಸೆ ಇಟ್ಕೊಂಡಿದ್ದೆ ಇದ್ರ ಈ ಪುರಸಭೆಯನ್ನು ಕುರ್ಚಿ ಹತ್ತಬೇಕು, ಅಧ್ಯಕ್ಷ ಸ್ಥಾನ ನಾನು ವಹಿಸ್ಕೋಬೇಕಂತ ಭಾಳ ಆಸೆ ಇತ್ತು. ಅದನ್ನು ನನ್ನ ಕೆಲಸ ನೋಡಿ ಎಲ್ಲ ಮಾಡಿ ನಮ್ಮ ಸಚಿವರು ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ಹಾಗೂ ಊರಿನ ಗ ನಮ್ಮ ಪಕ್ಷದ ಎಲ್ಲ ಗಣ್ಯರು ಆ ಗಮನಕ್ಕೆ ತಗೊಂಡು ನಾನು ಮಾಡಿದ ಕೆಲಸಕ್ಕೆ ನಂಗೆ ಎಲ್ಲರೂ ಸಹಕಾರ ಕೊಟ್ಟು ನನ್ನ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜಗದೇವಿ ಗುಂಡಾಳಿ, ಬಸವನ ಬಾಗೇವಾಡಿ.